Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. aadilakshmi purana ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಅಮೃತ ಅವರು ಆದಿ ಜೊತೆ ಫೋನ್ ಮಾಡಿ ಮಾತಾಡ್ತಾರೆ. ಆಗ ಅಮೃತ ಅವರು, ಆದಿ ನಿನ್ನ ಲೈಫು ಹಾಳಾಗೋದಕ್ಕೆ ನಾನೇ ಕಾರಣ ಆದಿ, ಯಾಕೆ ಅಂತಂದರೆ ಯಾರ್ದೋ ಜೀವನನ ಕಾಪಾಡೋದಕ್ಕೋಗಿ ನಾನು ನಿನ್ನ ಲೈಫ್ನ ಹಾಳು ಮಾಡಿಬಿಟ್ಟೆ, ನಾನೇ ನನ್ನ ತಮ್ಮನ ಲೈಫ್ನ ಹಾಳು ಮಾಡಿಬಿಟ್ನಲ್ಲ ಅಂತ ನನಗೆ ತುಂಬಾ ಬೇಜಾರಾಗ್ತಿದೆ Aadi, I am really very sorry ಅಂತ ಕೇಳ್ತಾರೆ. ಆಗ ಆದಿ ಅವರು, ಬಿಡು ಅಮ್ಮೋ, ನನ್ನ ಹಣೆ ಬರನೇ ಸರಿ ಇಲ್ಲ, ನನ್ನ ಹಣೆ ಬರಹ ಅಲ್ಲ ತಾತನ ಹಣೆ ಬರಹ, ಆ ದೇವರು ಬರೆದು ಕಳಿಸಿದ್ದಾನೆ, ಅವ್ರು ಹೇಳ್ದಾಗೇನೆ ಈ ಮನೆಯವರೆಲ್ಲರೂ ಕೂಡ ಕೇಳಬೇಕು ಅಂತ, ಅದಕ್ಕೆ ನಿಂದೇನು ತಪ್ಪಿಲ್ಲ ಬಿಡು ಅಮ್ಮೋ ಅಂತ ಹೇಳ್ತಾರೆ. ಆಗ ಅಮೃತ ಅವರು, ಇಲ್ಲ ಆದಿ, ನಾನು ಯಾರ್ದೋ ಜೀವನ ಕಾಪಾಡೋದಕ್ಕೆ ಹೋಗಿನೇ ನಿನ್ನ ಲೈಫು ಈ ಥರ ಆಗಿದ್ದು ಅಂತ ಹೇಳ್ತಾರೆ. ಆಗ ಆದಿ ಅವರು, ಅಮ್ಮೋ ಆ ವಿಷಯನ ಬಿಟ್ಬಿಡು, ಇವಾಗ ಹೇಗೋ ನಾನು ಸ್ವಲ್ಪ ನೆಮ್ಮದಿಯಾಗಿದ್ದೀನಿ, ಯಾಕೆ ಅಂತಂದರೆ ಮನೇಲಿತ್ತಲ್ಲ ಆ ಟಾರ್ಚರು ಮನೆ ಬಿಟ್ಟು ಹೋಗ್ಬಿಟ್ಟಿದೆ, ಅದಕ್ಕೋಸ್ಕರ ನಾನು ಇವಾಗ ನೆಮ್ಮದಿಯಾಗಿದ್ದೀನಿ, ಹೇಗೋ ನನ್ನ ಲೈಫು ಇದೇ ಥರ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಇವತ್ತು ಕಾಲೇಜ್ ಫಸ್ಟೇ ನಾನು ಹೊರಟಿದ್ದೀನಿ ಅಂತ ಹೇಳ್ತಾರೆ. ಆಗ ಅಮೃತ ಅವರು, ಆದಿ ಏನು ಹೇಳ್ತಾ ಇದೆಯಾ ಅಂದರೆ ಲಕ್ಷ್ಮಿ ಮನೇಲಿಲ್ವಾ ಅಂತ ಹೇಳ್ತಾರೆ. ಮತ್ತಿನ್ನೇನಕ್ಕ, ನಾನು ಅವಳಿಗೆ ರಾತ್ರಿ ಹೇಳಿದ್ದೀನಿ ನನ್ನ ಲೈಫಿಂದ ದಯವಿಟ್ಟು ದೂರ ಹೋಗ್ಬಿಡು, ನನಗೆ ಟಾರ್ಚರ್ ಕೊಡಬೇಡ ಅಂತ ಕೇಳ್ಕೊಂಡಿದ್ದೀನಿ, ಅದಕ್ಕೆ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಅಮೃತ ಅವರು, ಅಲ್ಲ ಆದಿ ಎಲ್ಲಿಗೆ ಹೋದ್ಲವಳು ಅಂತ ಹೇಳ್ತಾರೆ. ಅಲ್ಲ ಅಕ್ಕ, ಮನೆ ಬಿಟ್ಟೋಗೋರು ಎಲ್ಲಿಗೆ ಹೇಗೆ ಯಾಕೆ ಅಂತ ಏನಾದರೂ ಹೇಳೋಗ್ತಾರಾ, ಅವಳು ಹೋದ್ಲು ಅಷ್ಟೇ, ನಾನು ಕರೆಕ್ಟಾಗಿ ನೆಮ್ಮದಿಯಾಗಿದ್ದೀನಿ ಅಷ್ಟೇ ಸಾಕು ನನಗೆ, ಸರಿ ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಇಡ್ತಾರೆ. ಆಗ ಅಮೃತ ಅವ್ರಿಗೆ ಫುಲ್ ಟೆನ್ಷನ್ ಆಗುತ್ತೆ. ಅಲ್ಲ ಲಕ್ಷ್ಮಿ ಎಲ್ಲೋಗಿರ್ಬೋದು, ಮನೇಲಿ ಯಾರಿಗಾದ್ರೂ ಲಕ್ಷ್ಮಿ ಬಗ್ಗೆ ಗೊತ್ತಿರ್ಬೋದಾ ಅಂತ ಯೋಚನೆ ಮಾಡಿಕೊಂಡು ಸಂಜೀವ್ ಅವ್ರಿಗೆ ಅವ್ರ ಫೋನನ್ನು ಕೊಡ್ತಾರೆ. ಆಗ ಸಂಜೀವ್ ಅವರು, ಅಮೃತ ಅವರೇ ಈ ಅಮೌಂಟನ್ನು ಇಟ್ಕೊಂಡು ನೀವು ರೀಚಾರ್ಜ್ ಮಾಡಿಸ್ಕೊಳ್ಳಿ, ಇಲ್ಲ ಅಂತಂದರೆ ನಾನೇ ಬಂದು ಸಂಜೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಸಾವಿರ ರೂಪಾಯಿ ಅಮೌಂಟನ್ನು ಕೊಟ್ಟು ಹೋಗ್ತಾರೆ. ಆಗ ಅಮೃತ ಅವರು ತಗೊಳ್ಳೋ ಅಷ್ಟರಲ್ಲಿ ಅವ್ರ ಮನೇಲಿದ್ದಂಥ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಆ ಅಮೌಂಟನ್ನು ಎತ್ಕೊಂಡ್ಬಿಡ್ತಾರೆ. ನನಗೆ ಸಂಜೀವ ತೌಸಂಡ್ ರುಪೀಸ್ ಕೊಡಬೇಕಾಗಿತ್ತು, ಅದಕ್ಕೆ ತಗೊಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಅಮೃತ ಅವರು ಸರಿ ಆಯಿತು ಬಿಡಿ ಅಂತ ಹೇಳ್ತಾರೆ. ರೀಚಾರ್ಜ್ ಅಂತ ಏನೋ ಹೇಳ್ತಾ ಇದ್ದ, ರೀಚಾರ್ಜ್ ಮಾಡಿಸ್ಬೇಕಾ, ಬಾ ನಾನು ಅಂಗಡಿ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಅಮೃತ ಅವ್ರನ್ನ ಕರೀತಾರೆ. ಪರವಾಗಿಲ್ಲ ಅಂತ ಅಮೃತ ಅವ್ರು ಹೇಳಿದ್ರೆ, ಇಲ್ಲ ಬಾರಮ್ಮ, ಹೊರಗಡೆ ಎಲ್ಲ ತಿರ್ಗಾಡ್ಕೊಂಬರ್ಬೇಕು, ನಾನು ಕರ್ಕೊಂಡು ಹೋಗ್ತೀನಿ ಬಾರಮ್ಮ, ನಾನು ಸ್ವಲ್ಪ ಆ ಕಡೆನೇ ಹೋಗ್ತಾ ಇದ್ದೀನಿ, ರೀಚಾರ್ಜ್ ಮಾಡಿಸ್ಕೊಂಬರುವಂತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಈ ಕಡೆ ಆದಿ ಫ್ರೆಂಡ್ಸು ಶಮಿತಾ ಎಲ್ಲರೂ ಕೂಡ ಕಾಲೇಜಲ್ಲಿ ಆದಿ ಇನ್ನೂ ಬರಲೇ ಇಲ್ವಲ್ಲ ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ನಾವೆಲ್ಲರೂ ಕೂಡ ಸೆಲ್ಫಿ ತಗೊಳ್ಳೋಣ ಅಂತ ಅಂದರೆ ಇಲ್ಲಿ ನೋಡಿದ್ರೆ ಬರೀ ಬಿಸಿಲು ಅಂತ ಹೇಳ್ತಾ ಇರ್ತಾರೆ. ಆಗ ಶಮಿತಾ ಫ್ರೆಂಡ್ ಇದ್ದವನು, ನಾನು ಬಿಸಿಲು ಬರ್ದೇ ಇರೋ ಥರ ಬುಕ್ ಇಟ್ಕೊಳ್ತೀನಿ, ಸೆಲ್ಫಿ ತಗೋ ನೀನು ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಆದರೂ ಕೂಡ ಆದಿ ಬರಬೇಕಾಗಿತ್ತು, ಆದರೂ ಇಷ್ಟೊತ್ತಾದರೂ ಯಾಕೆ ಆದಿ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿ ಅವರು ಫುಲ್ ರಾಕ್ ಆಗಿ ಎಂಟ್ರಿ ಕೊಡ್ತಾರೆ. ಅಯ್ಯೋ ಆದಿ ಬಂದ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಫುಲ್ ಎಕ್ಸೈಟಿಂದ ಖುಷಿ ಆಗ್ಬಿಡ್ತಾರೆ. ಆಗ ರಾಕ್ is back ಅಂತ ಹೇಳ್ಬಿಟ್ಟು ಶಮಿತಾ ಹೋಗ್ಬಿಟ್ಟು ಆದಿನ ಮಾತಾಡಿಸ್ತಾಳೆ. ಎಲ್ಲರೂ ಕೂಡ ಮಾತಾಡ್ಸಿದಾದ್ಮೇಲೆ ಆದಿ ಯಾಕೆ ಇನ್ನೂ ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಅಂತ ಅಂದ್ಕೊಳ್ತಾ ಇದ್ವಿ ಅಂತ ಹೇಳ್ತಾರೆ. ಆಗ ಆದಿ ಅವರು, ಅಂದರೆ ನೀವು ನನ್ನ ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ರಿ ಅಂತ ಆಯ್ತು, ನಾನಿಲ್ಲ ಅಂದರೆ ಎಷ್ಟೆಲ್ಲ ಬೋರ್ ಆಗುತ್ತೆ ಅಂತ ಅಲ್ವಾ ನೀವು ಈ ರೀತಿ ಮಾತಾಡ್ತಿರೋದು ಅಂತ ಹೇಳ್ತಾರೆ.
ಸರಿ ಆದಿ ಇರಲಿ, ನಾವೆಲ್ಲರೂ ಕೂಡ ಸೇರಿ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳ್ತಾರೆ. ಆಗ ಆದಿ ಅವರು ಅದಕ್ಕೇನಂತೆ ಬನ್ನಿ ಅಂತ ಹೇಳ್ಬಿಟ್ಟು ನಿಂತ್ಕೊಳ್ತಾರೆ. ಆಗ ಸೆಲ್ಫಿ ತೆಗಿಬೇಕಾದ್ರೆ ಆ ಸೆಲ್ಫಿ ಫೋಟೋದಲ್ಲಿ ಹಿಂದೆಯಿಂದ ಲಕ್ಷ್ಮಿ ಅವರು ಕಾಣಿಸ್ಕೊಂಡ್ಬಿಡ್ತಾರೆ. ಹಾಂ, ಲಕ್ಷ್ಮಿನ ಇವಳು ಯಾಕೆ ಬಂದ್ಲು ಅಂತ ಹೇಳ್ಬಿಟ್ಟು ಹಿಂದೆ ತಿರುಗಿ ನೋಡ್ತಾರೆ. ಏನಾಯ್ತು ಆದಿ ಅಂತ ಶಮಿತಾ ಕೇಳ್ತಾರೆ. ಅದು ಏನಿಲ್ಲ ಹಾಗೆ ಸುಮ್ಮನೆ ಅಂತ ಹೇಳ್ತಾರೆ. ಮತ್ತೆ ಫೋಟೋ ತಗೊಳ್ಬೇಕಾದ್ರೆ ಆದಿ ಅವರು ಮತ್ತೆ ಹಿಂದೆ ತಿರುಗಿ ನೋಡ್ತಾರೆ. ಅದು ಏನಾಯ್ತು ಪ್ಲೀಸ್ ಕಣೋ ಅಂತ ಹೇಳ್ತಾರೆ. ಆಗ ಸೆಲ್ಫಿ ಕೂಡ ತಗೊಳ್ತಾರೆ. ನೆಕ್ಸ್ಟು ಎಲ್ಲರೂ ಕೂಡ ಒಂದ್ ಕಡೆ ಕಾಲೇಜ್ಗೆ ಹೋಗ್ತಾರೆ. ಆಗ ಎಲ್ಲರಿಗೂ ಪ್ರೋಗ್ರಾಮ್ನ ಮಾಡಿಬಿಟ್ಟು ಇವತ್ತು ಓರಿಯೆಂಟೇಷನ್ ಡೇ ಸರಿನಾ, ಎಲ್ರಿಗೂ ಕೂಡ ಇವತ್ತು ಹೇಳೋದು ಮುಖ್ಯವಾದ ವಿಷಯಗಳಿವೆ. ಏನು ಅಂತಂದರೆ, ಇಷ್ಟು ದಿನ ನೀವು ಮೂರು ವರ್ಷದ ಡಿಗ್ರಿನ ಮುಗಿಸಿದ್ರೆ ಇವಾಗ ಮಾಡ್ತಾ ಇರೋಂಥ ಎರಡು ವರ್ಷದ ಮಾಸ್ಟರ್ ಡಿಗ್ರಿನಲ್ಲಿ ಎಲ್ಲನೂ ಕೂಡ ಇನ್ನೂ ಹೆಚ್ಚಾಗಿ ಕಲಿತೀರಾ. ಇದು ತುಂಬಾ ಮುಖ್ಯವಾದ ದಿನಗಳು, ಇದನ್ನು ನೀವು ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾ ಇರ್ತಾರೆ. ಲೆಕ್ಚರರ್ ಹೇಳೋದನ್ನ ಎಲ್ಲ ಸ್ಟೂಡೆಂಟ್ಸು ಕೂಡ ಕೇಳಿಸ್ಕೊಳ್ತಾ ಇರ್ತಾರೆ. ಆದರೆ ಆದಿಗೆ ಲಕ್ಷ್ಮಿದೇ ಚಿಂತೆ ಕಾಡ್ತಾ ಇರುತ್ತೆ. ಅಷ್ಟರಲ್ಲಿ ಡೋರ್ ಹತ್ರ ಬಂದ್ಬಿಟ್ಟು ಲಕ್ಷ್ಮಿ ನಿಂತಿರೋ ಹಾಗೆ ಆದಿಗೆ ಕಾಣಿಸ್ಕೊಂಡ್ಬಿಡುತ್ತೆ. ಆಗ ಅವನು ಎದ್ದು ನಿಂತ್ಕೊಂಡ್ಬಿಡ್ತಾನೆ, ಇವಳು ಯಾಕೆ ಇಲ್ಲಿಗೆ ಬಂದ್ಲು ಅಂತ ಹೇಳ್ತಾ ಇರ್ತಾರೆ. ಆಗ ಲೆಕ್ಚರರ್ ಇದ್ದರು, ಏನಪ್ಪ ನಾನು ಈ ರೀತಿ ಮಾತಾಡ್ಬೇಕಾದ್ರೆ ನೀನು ಏನೋ ಒಂದು ಪ್ರಶ್ನೆನ ಕೇಳೋದಕ್ಕೆ ನಿಂತಿದ್ಯಲ್ಲ, ನಿಜವಾಗ್ಲೂ ಖುಷಿ ಆಯಿತು, ಅದೇನು ಪ್ರಶ್ನೆ ಅಂತ ಹೇಳು, ಅಷ್ಟಕ್ಕೂ ನಿನ್ನ ಹೆಸರೇನು ಅಂತ ಕೇಳ್ಬಿಡ್ತಾರೆ. ಆಗ ಆದಿ ಅವರು ಲಕ್ಷ್ಮಿ ಜ್ಞಾನದಲ್ಲೇ ನನ್ನ ಹೆಸರು ಅದು ಲಕ್ಷ್ಮಿ ಅಂತ ಹೇಳ್ಬಿಡ್ತಾರೆ. ಆಗ ಎಲ್ಲ ಸ್ಟೂಡೆಂಟ್ಸು ಕೂಡ ನಕ್ಬಿಡ್ತಾರೆ. ಏನು ಲಕ್ಷ್ಮಿನ, ಲಕ್ಷ್ಮೀ ನಾರಾಯಣ ಅಂತ ಕೇಳ್ತಾರೆ. ಏ ಆದಿ ಏನಾಗಿದೆಯೋ ನಿನಗೆ ಅಂತ ಶಮಿತಾ ಹೇಳ್ತಾರೆ. ಆಗ ಆದಿ ಅವರು ಆ ಅಲ್ಲ ನನ್ನ ಹೆಸರು ಲಕ್ಷ್ಮಿ ಅಲ್ಲ, ನನ್ನ ಹೆಸರು ಆದಿ ಅಂತ ಎಲ್ರಿಗೂ ಕೂಡ ಹಾಯ್ ಹೇಳೋದಕ್ಕೆ ನಿಂತ್ಕೊಂಡೆ ಅಷ್ಟೇ ಅಂತ ಹೇಳ್ಬಿಟ್ಟು ಹಾಗೆ ಕೂತ್ಕೊಳ್ತಾರೆ. ಆಗ ಶಮಿತಾ ಅವರು, ಅಯ್ಯೋ ಆದಿ ಏನೋ ಆಯ್ತು ನಿನಗೆ, are you all right ಅಂತ ಕೇಳ್ತಾರೆ. ಅದು ನನಗೆ ಡೋರ್ ಹತ್ರ ಲಕ್ಷ್ಮಿ ಬಂದಿರೋ ಥರ ಕಾಣಿಸ್ಕೊಂಡ್ಬಿಟ್ಲು ಅಂತ ಹೇಳ್ತಾರೆ. ಏನೋ ನೀನು ಅವಳ ಬಗ್ಗೆನೇ ಜಪ ಮಾಡ್ತಾ ಇದ್ರೆ ಎಲ್ಲ ಕೂಡ ಕೂಡ ಅವಳೇ ಕಾಣಿಸ್ಕೊಳ್ತಾಳೆ, ಅವಳ ಹೆಸ್ರನ್ನ ಬಿಟ್ಟು ಪಕ್ಕದಲ್ಲಿರೋರ ಹೆಸ್ರನ್ನ ಜಪ ಮಾಡು, ಆಗ ಎಲ್ಲನೂ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳ್ತಾರೆ. ಆಗ ಲೆಕ್ಚರರ್ ಇದ್ದವರು, ಸರಿ ಆಯ್ತು ನಿಮಗೆ ಎಲ್ಲನೂ ಕೂಡ ಹೇಳೋದು ಆಗಿದೆ, ಇವಾಗ ಎಲ್ಲರೂ ಹೋಗ್ಬಿಟ್ಟು ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಸ್ಟೂಡೆಂಟ್ಸು ಕೂಡ ಕ್ಲಾಸ್ ರೂಮ್ಗೆ ಕೂತ್ಕೊಳ್ಳೋದಕ್ಕೆ ಅಂತ ಹೊರಗಡೆ ಬರ್ತಾರೆ. ಆಗ ಕೆಳಗಡೆ ಕಾರಿಡಾರಲ್ಲಿ ನೋಡಿದ್ರೆ ಲಕ್ಷ್ಮಿ ಅವರು ಬುಕ್ನ ಹಿಡ್ಕೊಂಡು ಓದ್ತಿರೋ ಹಾಗೆ ಆದಿ ಅವ್ರ ಕಣ್ಣಿಗೆ ಕಾಣಿಸ್ಕೊಳ್ತಾರೆ. ಆಗ ಆದಿ ಅವರು ಫುಲ್ ಶಾಕ್ ಆಗ್ತಾರೆ. ಸಡನ್ ಆಗಿ ಅಲ್ಲಿಂದ ಓಡೋಡಿ ಹೋಗ್ತಾರೆ. ಆಗ ಶಮಿತಾ ಅವರು, ಆದಿ ಏನಾಯ್ತು, ಯಾಕೆ ಈ ಥರ ಓಡೋಗ್ತಿದ್ಯಾ, ಏನಾಯ್ತು ಹೇಳು ಆದಿ ಅಂತ ಹೇಳ್ತಾರೆ. ಅದು ಏನಿಲ್ಲ ಶಮಿತಾ ಅಲ್ಲಿ ಅಂತ ಲಕ್ಷ್ಮಿ ಅವ್ರನ್ನ ತೋರ್ಸೋದಿಕ್ಕೆ ಅಂತ ಹೋಗ್ತಾರೆ. ಆಗ ಶಮಿತಾ ಅವರು, ಏನು ಆದಿ ಅಲ್ಲಿ ಕೂಡ ಲಕ್ಷ್ಮಿ ಕಾಣಿಸ್ಕೊಂಡ್ಲಾ ಏನು ಅಂತ ಹೇಳ್ತಾರೆ. ಏನಿಲ್ಲ ಬಿಡು, ನಾನು ಸ್ವಲ್ಪ ರೆಸ್ಟ್ ರೂಮ್ಗೆ ಹೋಗ್ಬರ್ತೀನಿ, ನೀವೆಲ್ಲರೂ ಹೋಗಿ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಆದಿ ಅವರು, ಅಲ್ಲ ಈ ಲಕ್ಕಿ ನೋಡಿದ್ರೆ ಎಲ್ಲ ಕಡೆನೂ ಕಾಣಿಸ್ಕೊಳ್ತಾ ಇದ್ದಾಳಲ್ಲ, ನನ್ನ ಲೈಫಲ್ಲಿ ಎಷ್ಟು ಎಫೆಕ್ಟ್ ಮಾಡಿರ್ಬೋದು ಇವಳು ಅಂತ ಯೋಚನೆ ಮಾಡ್ತಾ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಕ್ಲಾಸ್ ರೂಮಲ್ಲಿ ಲೆಕ್ಚರರು ಅಟೆಂಡೆನ್ಸನ್ನು ಹಾಕ್ತಾ ಇರ್ತಾರೆ. ಅಷ್ಟರಲ್ಲಿ ಆದಿ ಅಂತ ಕೂಗ್ತಾರೆ. ಆಗ ಆದಿ ಅವ್ರು ಕೂಡ ಎಂಟ್ರಿ ಕೊಡ್ತಾರೆ. I am present sir ಅಂತ ಹೇಳ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾರೆ. ಮೇ ಕಮಿನ್ ಸರ್ ಅಂತ ಹೇಳ್ತಾರೆ. ಆಗ ಆದಿ ಅವರಂತೂ ಲಕ್ಷ್ಮಿನ ನೋಡಿ ಫುಲ್ ಶಾಕ್ ಆಗಿಬಿಡ್ತಾರೆ. ಆಗ ಶಮಿತನೂ ಕೂಡ ಲಕ್ಷ್ಮಿ ಕಾಣಿಸ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಶಾಕ್ ಆಗ್ತಾರೆ. ಯಾರಮ್ಮ ನೀನು, ಈ ಕಾಲೇಜ್ ಸ್ಟೂಡೆಂಟೇನಾ ಅಂತ ಕೇಳ್ತಾರೆ. ಹೌದು ಸರ್, ನಾನು ಈ ಕಾಲೇಜ್ ಸ್ಟೂಡೆಂಟೇ ಅಂತ ಹೇಳ್ತಾರೆ.
ಆಗ ಆದಿಗೆ ಫುಲ್ ಟೆನ್ಸ್ ಆಗುತ್ತೆ. ಹೋಗ್ಬಿಟ್ಟು ಕೂತ್ಕೊಳ್ತಾರೆ. ಸರ್, ಇವಳು ಹೇಗೆ ಬರ್ತಾಳೆ, ಇವಳು ಅಡ್ಮಿಷನ್ನೇ ಆಗಿಲ್ವಲ್ಲ, ಇವಳ್ದು ಅಡ್ಮಿಷನ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾರೆ. ಇರಿ ಇರಿ, ನೀವು ಟೆನ್ಷನ್ ಮಾಡ್ಕೋಬೇಡಿ, ನಾನು ಬುಕ್ಕಲ್ಲಿ ಚೆಕ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಆದಿಯವರು, ಅಲ್ಲ ಸರ್, ಅಡ್ಮಿಷನ್ ಆಗ್ದೇನೆ ಹೇಗೆ ಹೆಸರಿರುತ್ತೆ ಇವಳ್ದು, ಇವಳು ಅಡ್ಮಿಷನ್ ಕ್ಯಾನ್ಸಲ್ ಆಗಿದೆ ಸರ್ ಅಂತ ಹೇಳ್ತಾರೆ. ಆಗ ಚೆಕ್ ಮಾಡ್ತಾ ಇರ್ತಾರೆ. ಆಗ ಶಮಿತಾ ಅವರು ಎದ್ದು ನಿಂತ್ಕೊಂಡ್ಬಿಟ್ಟು, ಸರ್ ಇವಳಿಗೆ ಸ್ವಲ್ಪ ದಾರಿ ತಪ್ಪಿ ಬರೋ ಅಂತ ಕಾಯಿಲೆ ಇದೆ, I mean sleep walking sir, ಅದಕ್ಕೆ ದಾರಿ ತಪ್ಪಿ ಬಂದಿದ್ದಾಳೆ ಇವಳು ಅಂತ ಹೇಳ್ತಾ ಇರ್ತಾರೆ. ಆಗ ಲೆಕ್ಚರರು lakshmi ಹೆಸರನ್ನ ತಿಳ್ಕೊಂಡು ರಿಜಿಸ್ಟ್ರಲ್ಲಿ ಚೆಕ್ ಮಾಡಿ, ಅಲ್ಲಮ್ಮ ಇದರಲ್ಲಿ ನಿನ್ನ ಹೆಸರು ಕೂಡ ಇಲ್ಲ, ಅಡ್ಮಿಷನ್ ಆಗದೆ ಕ್ಯಾಂಪಸ್ ಒಳಗಡೆ ಹೇಗೆ ಬಂದೆ ಅಂತ ಹೇಳ್ತಾರೆ. ಆಗ ಆದಿ ಅವರು, ನಾನು ಹೇಳಿಲ್ವಾ ಸರ್, ಇವಳಿಗೆ ತಲೆ ಕೆಟ್ಟಿದ್ದೆ, ತಲೆ ಕೆಟ್ಟು ಎಲ್ಲೆಲ್ಲೋ ಬಂದು ಕೂತ್ಕೊಳ್ತಾ ಇದ್ದಾಳೆ ಅಷ್ಟೇ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಧರ್ಮರಾಜು ಬರ್ತಾರೆ, ಅಡ್ಮಿಷನ್ ಆಗಿದೆ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಫುಲ್ ಶಾಕ್ ಆಗುತ್ತೆ. ಆಗ lakshmi ಕೂಡ ಫುಲ್ ಶು ಖುಷಿ ಆಗ್ಬಿಡ್ತಾರೆ. ಆಗ ಧರ್ಮರಾಜ್ ಅವರು ಒಳಗಡೆ ಬಂದ್ಬಿಟ್ಟು ಅಡ್ಮಿಷನ್ ಆಗಿದೆ ಲಕ್ಷ್ಮಿದು ಅಂತ ಹೇಳ್ತಾರೆ. ಆಗ ಇನ್ನೊಬ್ಬರ ಲೆಕ್ಚರರ್ ಬಂದ್ಬಿಟ್ಟು, ನೋಡಿ ಇವ್ರದ್ದು ಬೆಳಗ್ಗೆನೆ ಅಡ್ಮಿಷನ್ ಆಯಿತು ಅಂತ ಹೇಳ್ಬಿಟ್ಟು ಲೆಕ್ಚರರ್ಗೆ ಒಂದು ಪೇಪರ್ನ ಕೊಟ್ಬಿಟ್ಟು ಹೋಗ್ತಾರೆ. ಆಗ ಸರ್ ನೀವೇನಿಲ್ಲಿ, ಇವಳು ನಿಮ್ಗೆ ಏನಾಗಬೇಕು ಅಂತ ಕೇಳ್ತಾರೆ. ಇವಳು ನನ್ನ ಮೊಮ್ಮಗಳು ಅಂತ ಹೇಳ್ತಾರೆ. ಹೌದಾ, ಕ್ಷಮಿಸಿ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಇರಲಿ ನೋಡಮ್ಮ lakshmi, ನಿನ್ನ ಕನಸು ಏನೆಲ್ಲ ಇದೆಯೋ ಅದೆಲ್ಲನೂ ಕೂಡ ನೀನು ಈಡೇರಿಸ್ಕೋಬೇಕು, ಸಾಧನೆ ಮಾಡಬೇಕು. ಯಾರು ಏನೇ ಅಂತ ಅಂದರೂ ಕೂಡ ತಲೆ ಕೆಡಿಸ್ಕೋಬೇಡ, ಅದೆಲ್ಲ ಏನೇ ಪ್ರಾಬ್ಲಮ್ ಬಂದರೂ ಕೂಡ ನನ್ನ ಹತ್ರ ಹೇಳ್ಕೊ, ನಿನ್ನ ತಾತ ನೋಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಆದಿಗಂತೂ ತುಂಬಾನೇ ಕೋಪ ಬರ್ತಿರುತ್ತೆ. ಆಗ ಆದಿಯವರು, ಅಷ್ಟಕ್ಕೂ ಇವಳು ಮನೆ ಬಿಟ್ಟು ಹೋದ್ಲಲ್ವಾ, ಇಲ್ಲಿಗೆ ಹೇಗೆ ಬಂದ್ಲು, ಇದೆಲ್ಲ ಹೇಗಾಯ್ತು, ತಾತಂಗೆ ಹೇಗೆ ವಿಷಯ ತಿಳಿಸೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. lakshmi ಅವರು ಮನೆ ಬಿಟ್ಟು ಹೊರಡ್ಬೇಕಾದ್ರೆ ಡೋರ್ನ ಓಪನ್ ಮಾಡಿ ಹೊರಗಡೆ ಬರ್ತಾರೆ. ಆದ್ರೆ ಎದುರುಗಡೆಗೆ ಧರ್ಮರಾಜ್ ಅವರೇ ನಿಂತಿರ್ತಾರೆ. ಈ ತಾತಂಗೆ ವಯಸ್ಸಾಯ್ತು, ಈ ಮನೆಯಲ್ಲಿ ಏನು ಆಗೋದು ಗೊತ್ತಾಗಲ್ಲ ಅಂತ ಅನ್ಕೊಂಡಿದ್ಯಾ ಏನೋ, ನೀನು ಮುಖ ತೊಳ್ಕೊಂಡು ರೆಡಿಯಾಗಿ ಬಾ, ನೀನು ಎಲ್ಲಿಗೆ ಸಾಗ್ಬೇಕೋ ಆ ದಾರಿನ ನಾನು ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿನ ಕಳಿಸ್ತಾರೆ. ಆಗ lakshmi ಅವರು ಧರ್ಮರಾಜ್ ಅವರು ಹೇಳ್ದಂಗೆನೆ ರೆಡಿಯಾಗಿ ಬರ್ತಾರೆ. ಆದಿ ಅವರು lakshmi ಹತ್ರ ಬಂದ್ಬಿಟ್ಟು, ಹೇ lakshmi, ನಿನಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಏನು ಇಲ್ವಾ, ಮತ್ತೆ ಇದೇ ಕಾಲೇಜಿಗೆ ಬಂದಿಯಲ್ಲ, ಇದೆಲ್ಲ ಹೇಗಾಯ್ತು ಅಂತ ಕೇಳ್ತಾರೆ. ಆಗ ಧರ್ಮರಾಜ್ ಅವರು ಲಕ್ಷ್ಮಿನ ಕರ್ಕೊಂಡು ಪ್ರಿನ್ಸಿಪಾಲ್ ಹತ್ರ ಮಾತಾಡ್ತಾರೆ. ಆಗ ಧರ್ಮರಾಜ್ ಅವರು, ಇವಳು ನನ್ನ ಮೊಮ್ಮಗಳು, ಅವಳು ಅವಳ ಯೋಗ್ಯತೆಯಿಂದ ಅರ್ಹತೆಯಿಂದ ತನ್ನ ಪ್ರತಿಭೆಯಿಂದ ಸಂಪಾದನೆ ಮಾಡಿರುವಂಥ ಸೀಟ್ ಅದು, ಈಗಿರ್ಬೇಕಾದ್ರೆ ಬೇರೆಯವ್ರಿಗೆ ಆ ಸೀಟನ್ನು ಹೇಗೆ ಕೊಡ್ತೀರಾ ನೀವು, ಈ ಸ್ಟೂಡೆಂಟ್ ಆಗಿ ನನ್ನ ಮೊಮ್ಮಗಳನ್ನ ಅಡ್ಮಿಷನ್ ಮಾಡ್ಕೊಳ್ಳೇಬೇಕು, ಸೈನ್ ಮಾಡಮ್ಮ ನೀನು lakshmi ಅಂತ ಹೇಳ್ತಾರೆ. ಆಗ ಲಕ್ಷ್ಮಿಗೆ ಫುಲ್ ಖುಷಿ ಆಗುತ್ತೆ. ಈ ವಿಷಯನ ಆದಿ ಅವ್ರ ಹತ್ರ ಹೇಳ್ತಾರೆ. ಆಗ ಆದಿಗಂತೂ lakshmi ಮೇಲೆ ತುಂಬಾನೇ ಕೋಪ ಬರುತ್ತೆ. ಬಜಾರಿ ರಾಕ್ಷಸಿ ನೀನು, ಈ ಕಾಲೇಜಲ್ಲಿ ನಾನು ಯಾರೋ ನೀನ್ ಯಾರೋ, ನಿನಗೂ ಮತ್ತೆ ನನಗೂ ಯಾವುದೇ ಕಾರಣಕ್ಕೂ ಸಂಬಂಧ ಇಲ್ಲ, ಸರಿನಾ ಅಂತ ಹೇಳ್ಬಿಟ್ಟು ಆದಿ ಅವರು ಅಲ್ಲಿಂದ ಹೋಗ್ತಾರೆ. ಆದಿ ಹಾಡ್ತಾ ಇರೋದನ್ನ ನೋಡ್ಬಿಟ್ಟು lakshmi ಫುಲ್ ನಕ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.